ಎಲ್ಲರಿಗೂ ಒಂದು ಖುಷಿಯ ವಿಚಾರ ಏನಪ್ಪಾ ಅಂದ್ರ, ನಮ್ಮ ಯುವ ನಾಯಕರಾದ ಕೃಷ್ಣಗೌಡ ಪಾಟೀಲ್ ಅವರು ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ. ಇದೇ ದಿನಾಂಕ 12ನೇ ತಾರೀಕು 7ನೇ ತಿಂಗಳ 2025 ಬೆಳಿಗ್ಗೆ 11 ಗಂಟೆಗೆ ವಿವೇಕಾನಂದ ಸಭಾಭವನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಆದ ಕಾರಣ ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತೀನಿ. ನಮ್ಮ ಕೃಷ್ಣಗೌಡ ಪಾಟೀಲ್ ಅವರ ವ್ಯಕ್ತಿತ್ವ ಯಾವ ರೀತಿ ಐತೆ ಅಂದ್ರ, ಅವರು ಎಲ್ಲಾ ಯುವಕರನ್ನ ಅಟ್ರಾಕ್ಷನ್ ಮಾಡ್ಕೊಂಡ್ಬಿಡ್ತಾರ. ಯಾಕಂದ್ರೆ ಅವ್ರ ಕೆಲಸಗಳ ಆ ರೀತಿ ಅದಾವು. ಪ್ರತಿಯೊಬ್ಬರ ಆ ಕಷ್ಟ ಸುಖ ಏನೇ ಬರ್ಲಿ, ಯಾವ್ದ ಯುವಕರು ಬರ್ಲಿ, ವೃದ್ಧರು ಬರ್ಲಿ, ವಯಸ್ಸಾದವ್ರು ಬರ್ಲಿ, ಅವರೆಲ್ಲ ಕಷ್ಟ ಸುಖಗಳನ್ನ ಕೇಳ್ತಾರ, ಅದಕ್ಕೆ ಸ್ಪಂದನೆ ಮಾಡ್ತಾರ. ಹಿಂಗಾಗಿ ಎಲ್ಲರೂ ನಮ್ಮ ಕೃಷ್ಣಗೌಡ ಪಾಟೀಲ್ ಅವರ ಫ್ಯಾನ್ಸ್ ಆಗ್ಬಿಟ್ಟಿವಿ ನಾವೆಲ್ಲ. ಹಿಂಗಾಗಿ ನಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಕೂಡ್ಬೇಕು. ಪ್ರತಿ ವಾರ್ಡ್ನಲ್ಲಿ, ಪ್ರತಿ ಹಳ್ಳಿಯಲ್ಲಿ ಏನ್ ನಾವು ಯುವಕರಿದೇವಲ್ಲ, ಅವತ್ತಿನ ದಿನ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಕೂಡಿ ನಮ್ಮ ಯುವಕರ ಒಂದು ಶಕ್ತಿ ಏನೈತಿ, ನಾವು ಕೃಷ್ಣಗೌಡರಿಗೆ ಎಷ್ಟು ಬೆಂಬಲ ಮಾಡ್ತೀವಿ ಯುವಕರು ಅನ್ನೋದನ್ನ ನಾವು ಆ ಕಾರ್ಯಕ್ರಮದ ಮುಖಾಂತರ ತೋರ್ಕೊಡ್ಬೇಕು.